So guys, welcome back with another video. Diet ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಈ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಸಾಮ್ರಾಜ್ಯವಾಗಿದೆ.
ಬಿಗ್ ಬಾಸ್ ಸಾಮ್ರಾಜ್ಯ
ಈ ಸಾಮ್ರಾಜ್ಯದ ಮಹಾರಾಜ ಮಂಜು.
ಸಖತ್ ಕ್ಯಾಪ್ಟನ್
ನಿಕೃಷ್ಟ ಆಲೂಗಡ್ಡೆ ಎತ್ತು ಬಾಯಲ್ಲಿಡಿ, ಉಸಿರು ಬರಬಾರ್ದು ಅವ್ರಿಗೆ.
ಚೆನ್ನಾಗಿದೆ. ಯಪ್ಪ
ಕೊಂಚ ಹೊರಟ ಐವಂತಿ ಬಸ್ಕಿ ಅಲ್ಲೇ ಹೊಡಿ. ಈ ಕೂಡ್ಲೇ ಕೊಂಚ ಕಪಟಿ ತಲೆ ಕೆಳಗೆ ಮಾಡ್ಬಿಟ್ಟು ನಿಂತ್ಕೊಂಡೆ ಕೂಗಕ್ಕೆ.
ಪನಿಷ್ಮೆಂಟ್
ರಾಜಾದಿ ರಾಜ ಏನು ಅನ್ಕೊಂಡಿದ್ದಾರೆ ಅವ್ರು ಹೇಳಿದನ್ನೆಲ್ಲ ಕೇಳಿಸ್ಕೊಳ್ಳಕ್ಕೆ. ಆ ಪ್ರಜೆಗಳು ಪ್ರಜೆಗಳಾಗೇ ಇರಬೇಕು. ಯಾರಿಗೂ ಮಧ್ಯಾಹ್ನದ ಉಪವಾರ ಇಲ್ಲ.
ಹೋಗತ್ತಾಗಿ
ಖಂಡಿಸ್ತೇನೆ ಮಹಾರಾಜ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಕಣ್ಸ್ರಪ್ಪ. ಸೊ ಬಿಗ್ ಬಾಸ್ ಅವರು ಒಂದು ಸಖತ್ತಾಗಿರೋ ಒಂದು ಇದನ್ನ ತಗೊಂಡು ಬಂದಿದ್ದಾರೆ. ಆ್ಯಕ್ಚುಲಿ ಕ್ಯಾಪ್ಟನ್ ಆಗಿರೋದ್ರಿಂದ ಒಂದು ಒಳ್ಳೆ ಬೆನಿಫಿಟ್ ಅನಿಸುತ್ತೆ ಮಂಜಣ್ಣಂಗೆ. ಆ್ಯಂಡ್ ಆ ಕ್ಯಾರೆಕ್ಟರ್ ಕೂಡ ತುಂಬ ಚೆನ್ನಾಗಿ ಸೂಟ್ ಆಗೋ ರೀತಿ ಕಾಣಿಸ್ತದೆ. ಹೇಗೆ ನಿಭಾಯಿಸ್ತಾರೆ ಅಂತ ನೋಡಬೇಕು. ಜೊತೆಗೆ ಇಲ್ಲಿರುವಂತಹ ಜನಗಳೇನಿದ್ದಾರೆ ಯಾವಾಗ ರುಚಿಗೆ ಹೇಳ್ತಾರೆ ಕಾದು ನೋಡಬೇಕಾಗತ್ತೆ. ರಾಜನ ವಿರುದ್ಧ ಎಷ್ಟು ಅಂತ ಸೈಜ್ಕೋತಾರೆ ಹೇಳಿ. ಸೊ ಅದು ಚೆನ್ನಾಗಿರುತ್ತೆ. ಬಟ್ ಅದು ಮಾಡಿದ್ರೆ ಸುಮ್ಮನೆ ಸೈಲೆಂಟ್ ಆಗಿರ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕು.
ಈ ವಾರ ಬಿಗ್ ಬಾಸ್ ಮನೆ ಬಿಗ್
ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಡ್ಯಾನ್ಸ್ಗಳೆಲ್ಲ ಇರುತ್ತೆ, ಪನಿಷ್ಮೆಂಟ್ ಕೊಡ್ತಾ ಇದ್ದಾರೆ. ಆ್ಯಂಡ್ ಹೇಳಿದ ಮಾತನ್ನ ಕೇಳಲೇಬೇಕು. ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಐಶು ಮತ್ತು ನಮ್ಮ ಗೌತಮ್ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಿರುವಂಥದ್ದು.
ಬಾಸ್ ಸಾಮ್ರಾಜ್ಯವಾಗಿದೆ. ಈ
ಆ್ಯಂಡ್ ಇವಾಗ ಸೆಟ್ಟಲ್ಲಿ ಏನು ಹಾಕಿದ್ದಾರೆ ಅದು ಚೆನ್ನಾಗಿದೆ. ಆ್ಯಂಡ್ ಎಲ್ಲರೂ ಕೂಡ ಆ್ಯಕ್ಟಿಂಗ್ ಫೀಲ್ಡಲ್ಲಿ ಇರೋದ್ರಿಂದ ತುಂಬ ಚೆನ್ನಾಗಿ ನಿಭಾಯಿಸ್ತಾರೆ ಅನ್ನೋ ನಂಬಿಕೆ ಅಂತೂ ಇದೆ. ಬಟ್ ಇಲ್ಲಿ ಮ್ಯಾಟ್ರ್ ಆಗುವಂಥದ್ದು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗ್ತಾರಾ ಅಥವಾ ಇವರೇನೋ ಚೇಂಜ್ಗಳು ತರ್ತಾರಾ ಕಾದು ನೋಡಬೇಕು.
ಸಾಮ್ರಾಜ್ಯದ ಮಹಾರಾಜ
ಏ ಸಕ್ಕತ್ತಾಗಿ ಮಾಡಿದ್ರೆ ಗುರು, ಕಂಪ್ಲೀಟ್ಲಿ ತುಂಬ ಚೆನ್ನಾಗಿದೆ.
ಮಂಜು.
ಆ್ಯಂಡ್ ಇಲ್ಲಿ ನೀನು ಮುಂದೆ ಕೇಳಿಸ್ಕೋಬೇಕಾಗಿರೋದು ಏನಪ್ಪ ಅಂದರೆ ಆ ಕ್ಯಾರೆಕ್ಟ್ರ್ ಹೇಗಿರುತ್ತೆ ಅನ್ನೋದನ್ನ ಹೇಳ್ತಾರೆ. ಸೊ ಅದು ತುಂಬ ಮೇನ್ ಆಗುತ್ತೆ.
ನಿಕೃಷ್ಟ ಆಲೂಗಡ್ಡೆ ಎತ್ತು ಬಾಯಲ್ಲಿಡಿ, ಉಸಿರು ಬರಬಾರ್ದು ಅವ್ರಿಗೆ. ಕೊಂಚ
ಪಾಪ ಗುರು ಚೈತ್ರ ಯಾಕೆ ಆ ಥರ ಪನಿಷ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ ಮೇ ಬಿ ಮಾತಾಡ್ತಾ ಇರ್ಬೋದು ಜಾಸ್ತಿ, ಹಾಗಾಗಿ ಅಂತ ಅನಿಸುತ್ತೆ. ಚೈತ್ರ ಕುಂದಾಪುರ ಅವ್ರಿಗೆ ಸರಿಯಾಗಿ ಬಾಯಿಗೆ ಇಟ್ಟಿದ್ದಾರೆ, ಕಾಟ್ಲಿದೆ.
ಹೊರಟ ಐವಂತಿ ಬಸ್ಕಿ
ಹನುಮಂತಣ್ಣ ಬಯಸ್ಕೆ ಓಡಿಸ್ತಿರುವಂಥದ್ದು ಇಲ್ಲಿ ಚೈತ್ರ ಅವ್ರಿಗೆ, ಚೈತ್ರ ಅವರ ಇಲ್ಲ ಭವ್ಯಗೌಡ ಅಂತ ಅನಿಸುತ್ತೆ. ತಪ್ಪುಗಳು ಮಾಡಿದವ್ರಿಗೆ ಹೆವಿ ಶಿಕ್ಷೆಗಳಿದೆ, ಮಸ್ತ್ ಇದೆ ಗುರು.
ಅಲ್ಲೇ ಹೊಡಿ. ಈ ಕೂಡ್ಲೇ ಕೊಂಚ
ಆ್ಯಂಡ್ ಇವರು ಗೌತಮಿಯು ಕೂಡ ಸೊ ಚೆನ್ನಾಗಿದೆ. ತ್ರಿವಿಕ್ರಮ್ ಅವರು ಎಲ್ಲನೂ ನೋಡ್ಕೊಳ್ಳೋಂಥವ್ರು ಅನಿಸುತ್ತೆ. ಸೊ ಇವ್ರಿಗೆ ಕಡೆ ಕೆಲಸ ಮಾಡೋಂಥವ್ರು ರಾಜನ ಕಡೆ.
ಕಪಟಿ ತಲೆ ಕೆಳಗೆ ಮಾಡ್ಬಿಟ್ಟು ನಿಂತ್ಕೊಂಡೆ ಕೂಗಕ್ಕೆ.
ಈಗ ಆಲ್ರೆಡಿ ಎಲ್ಲರೂ ಕೂಡ ಪನಿಷ್ಮೆಂಟ್ ಕೊಡ್ತಿರೋದು ಅಲ್ಲಿ ನೀವು ಕ್ಲಿಯರಾಗಿ ನೋಡ್ಬೋದು. ಕಾಲಿಗೆಲ್ಲ ಬಿಡಿಸ್ಕೋತಿದ್ದಾರೆ ನಮ್ಮ ಇವರು ಧನರಾಜ್ ಎಲ್ಲರನ್ನು ಕೂಡ. ತಪ್ಪುಗಳು ಯಾರು ಮಾಡ್ತಾರೆ ಅವ್ರಿಗೆ ಪಕ್ಕಾ ಶಿಕ್ಷೆ ಇರುತ್ತೆ, ಅದು ಕೂಡ ಕ್ರೂರವಾಗಿ ಕೊಡ್ತಾರೆ ಅನ್ನೋದು ಗೊತ್ತಾಗ್ತದೆ. ಆ್ಯಂಡ್ ಈ ಥರ ಇರಬೇಕು ಗುರು, ಆವಾಗಲೇ ಚೆಂದ. ಯಾಕಂದರೆ ಒಬ್ಬ ರಾಜ ಮತ್ತು ಆ ಕ್ಯಾರೆಕ್ಟರ್ ಕೂಡ ಇದು ಮಾಡಿರೋದ್ರಿಂದ ಅದ್ರ ತಕ್ಕಂತೆಯೇ ಬಿಹೇವ್ ಮಾಡಬೇಕಾಗತ್ತೆ. ಇನ್ಫ್ಯಾಕ್ಟ್ ಒಂದು ಸಖತ್ತಾಗಿ ಕೊಟ್ಟಿದ್ದಾರೆ ಕ್ಯಾರೆಕ್ಟರ್ ಅವ್ರಿಗೆ ಮಂಜಣ್ಣಗೆ ಸೂಟ್ ಆಗೋ ರೀತಿ ಅಂತ ಅನಿಸಿದೆ.
ರಾಜಾದಿ ರಾಜ ಅವ್ರು ಹೇಳಿದನ್ನೆಲ್ಲ ಕೇಳಿಸ್ಕೊಳ್ಳಕ್ಕೆ.
ಇದೇ ಯಾವುದೋ ಒಂದು ಟೈಮ್ ಬಂದಾಗ ಅಲ್ಲಿರುವಂಥ ಪ್ರಜೆಗಳೇ ರಾಜನ ವಿರುದ್ಧ ತಿರುಗಿ ಬೀಳ್ತಾರೆ. ಯಾವಾಗ ತಿರುಗಿ ಬೀಳ್ತಾರೆ, ಹೆಂಗೆ ತಿರುಗಿ ಬೀಳ್ತಾರೆ, ಸುಮ್ಮನೆ ಕ್ಯಾರೆಕ್ಟರಿಂದ ಆಚೆ ಹೋಗಿ ತಿರುಗಿ ಬೀಳಬಾರ್ದು, ಕ್ಯಾರೆಕ್ಟರ್ ಒಳಗಡೆ ಇಟ್ಕೊಂಡೆ. ಸೊ ಪ್ರಜೆಗಳ ಹಾಗೆಯೇ ಅವ್ರು ಮಾಡುವಂಥ ಕೆಲಸಗಳಿಗೆ ವಿರುದ್ಧ ಮಾತುಗಳಾಡುವಂಥದ್ದಾಗ್ಬೋದು ಅಥವಾ ಅವರು ಎಗ್ನೆಸ್ಟ್ ಹೋಗುವಂಥದ್ದು ಮಾಡಬೇಕಾಗತ್ತೆ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಗ್ರೇ ಏರಿಯಾಗಳನ್ನ ಜಾಸ್ತಿ ಹುಡ್ಕೋದೆ ಮಂಜಣ್ಣ. ಸೊ ಅವರೇ ರಾಜ ಆಗ್ಬಿಟ್ಟಿದ್ದಾರೆ. ಸೊ ಇವಾಗ ಬೇರೆಯವರ ಕೆಲಸ ಮಾಡ್ತಾರೆ ಅಂದರೆ ಯಾರು ಮಾಡ್ಬೋದು ಅಂದರೆ ಮೇ ಬಿ ನನ್ನ ಪ್ರಕಾರ ಚೈತ್ರ ಕುಂದಾಪುರ ಅನಿಸುತ್ತೆ. ಸೊ ಕಾದು ನೋಡೋಣ.
ಪ್ರಜೆಗಳು ಪ್ರಜೆಗಳಾಗೇ ಇರಬೇಕು.
ಎಲ್ಲ ಕೈ ಕಟ್ಟು ಬಾಯಿ ಮುಚ್ಚಬೇಕಷ್ಟೆ.
ಯಾರಿಗೂ ಮಧ್ಯಾಹ್ನದ ಉಪವಾರ ಇಲ್ಲ.
ಸೊ ಊಟನೇ ಇಲ್ಲ ಅನ್ನೋ ರೀತಿ ಹೋಗ್ತಿರೋಂಥದ್ದು. ಯಪ್ಪ,
ಬಿಗ್
ಈ ಖಂಡಿಸ್ತೀನಿ ಅಂತ ಬಂದಷ್ಟಕ್ಕೆ ನಮ್ಮ ಲಾರ್ಡ್ ಪ್ರಥಮ್ ಸರ್ ನೆನಪಾಗ್ತವ್ರೆ. ಖಂಡಿಸ್ಲಿ, ಒಂದು ಸ್ವಲ್ಪ ಜೋರಾಗಿ ಸದ್ದು ಮಾಡಲಿ.
ಬಾಸ್ ಇಂದು ರಾತ್ರಿ 9:30.
ಏ ಸಖತ್ತಾಗಿ ಮಾಡೋರು ಇವರು ಒಟ್ಟಿನಲ್ಲಿ. ಇವತ್ತು ಒಂದು ಒಳ್ಳೆ ಎಪಿಸೋಡ್ ಅಂತ ಅನಿಸುತ್ತೆ. ನೋಡುವ ಏನು ಮಾಡ್ತಾರೆ ಕತೆ ಅಂತ. ಒಳ್ಳೆ ಒಳ್ಳೆ ಅವಕಾಶ ಸಿಕ್ಕಿದೆ ಆ್ಯಕ್ಚುಲಿ. ದೇವ್ರು ಕೂಡ ಕೈ ಹಿಡ್ದ ಮಂಜಣ್ಣಂಗೆ ಕ್ಯಾಪ್ಟನ್ಶಿಪ್ಪಲ್ಲಿ. ಇವಾಗ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿದೆ, ಚೆನ್ನಾಗಿ ನಿಭಾಯಿಸಲಿ. ನೋಡೋಣ ಏನೇನು ಮಾಡ್ತಾರೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.